ನಮ್ಮ ಆತ್ಮರಕ್ಷಣೆ ನಮ್ಮ ಹಕ್ಕು ಎಂದು ಹೇಳುವ ಶ್ರದ್ಧಾ ಭಾಂಡ್ಗೆ ಲಾಠಿ ಪ್ರಯೋಗ ಹಾಗೂ ಖಡ್ಗ ಪ್ರಯೋಗ ಮಾಡುವ ಮೂಲಕ ಸಮಾಜದ ನಾರಿಯರಲ್ಲಿ ಜಾಗೃತಿ ಮೂಡಿಸಿ ಸದ್ಯ ಫುಲ್ ಫೇಮಸ್ ಆಗ್ತಾ ಇದ್ದಾರೆ. ಬನ್ನಿ ಹಾಗಾದರೆ ಶ್ರದ್ಧಾ ಭಾಂಡ್ಗೆ ಇವರ ಲಾಠಿ ಪ್ರಯೋಗದ ಒಂದು ವಿಡಿಯೋ ಇದೆ, ನೋಡ್ಕೊಂಡು ಬರೋಣ.
तू दुर्गा बन, तू काली बन, कभी न बुरके वाली बन, पत्थर को भी कर दो पानी, जय भवानी, जय भवानी.
ए शंकर, साउंड.
प्रचंड बोल मस्तकों के झुंड, आज जंग की घड़ी की तुम हार दो। है प्रचंड बोल मस्तकों के झुंड, आज जंग की घड़ी की तुम हार दो। आन बान शान या की जान का हो दान, आज एक धनुष के बाण पे उधार दो। आरंभ है प्रचंड बोल मस्तकों के झुंड, आज जंग की घड़ी, आन बान शान या की जान का हो दान, आज एक धनुष के बाण पे उधार दो। आरंभ है प्रचंड। मन करे सो प्राण दे दो, मन करे सो।
ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಬಸವ. ವೀಕ್ಷಕರೇ, ಒಂದು ವಿಶೇಷವಾದಂತಹ ಸುದ್ದಿಯೊಂದಿಗೆ ಇವತ್ತು ನಾವು ನಿಮ್ಮ ಜೊತೆಗೆ ಬರ್ತಾ ಇದ್ದೇವೆ. ನಮ್ಮ ಜೊತೆ ಇದ್ದಾರೆ ಶ್ರದ್ಧಾ ಬಾಣ್ಗೆ. ಬನ್ನಿ, ಅವರನ್ನು ಸ್ವಾಗತ ಮಾಡ್ಕೊಳ್ಳೋಣ. ಶ್ರದ್ಧಾ ಬಾಣ್ಗೆ ಅವರಿಗೆ ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಜೈ ಶ್ರೀರಾಮ್.
ಶ್ರದ್ಧಾ ಬಾಣ್ಗೆ ಅವರೇ, ತಮ್ಮ ಸ್ವಲ್ಪ ಪರಿಚಯ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಳ್ಳಿ.
ಜೈ ಶ್ರೀರಾಮ್. ನಿಮ್ಮೆಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಶ್ರದ್ಧಾ ಕಿರಣ್ ಭಾಂಡ್ಗೆ.
ಶ್ರದ್ಧಾ ಬಾಣ್ಗೆ ಅವರೇ, ತಾವು ವಿದ್ಯೆಯೊಂದಿಗೆ ಲಾಠಿ ಪ್ರಯೋಗ ವಿದ್ಯೆಯನ್ನು ಕೂಡ ಕಲಿತಾ ಇದ್ದೀರಾ. ಅದೇ ರೀತಿಯಾಗಿ ತಲ್ವಾರ್ ಪ್ರಯೋಗ ಮಾಡುವಂತ ಒಂದು ವಿದ್ಯೆಯನ್ನು ಕಲಿತುಕೊಂಡಿದ್ದಾರೆ. ಸಾಕಷ್ಟು ವಿಡಿಯೋಗಳು ಈಗಾಗಲೇ ವೈರಲ್ ಆಗ್ತಾ ಇದೆ. ಎಲ್ಲ ಸಮಾಜದಿಂದ ತಾವು ಮೆಚ್ಚುಗೆ ಪಡೆದುಕೊಳ್ತಾ ಇದ್ದೀರಾ. ನಾವು ಕೂಡ ನೋಡಿದ್ವಿ. ಈ ಒಂದು ವಿದ್ಯೆ ತಮ್ ಕಲಿಬೇಕಂತೇಳಿ ಯಾಕೆ ತಮ್ಮ ಮನಸ್ಸಲ್ಲಿ ಬಂತು ಅಂತೇಳಿ?
ಸರಸ್ವತಿನೂ ಮಹತ್ವ ಇದೆ ಮತ್ತ ನಮ್ ಸೆಲ್ಫ್ ಪ್ರೊಟೆಕ್ಟ್ನು ನಂಗ್ ಬಹಳ ಮಹತ್ವ ಇದೆ. ನಾ ಹೊರಗಿನ ವಾತಾವರಣ ಚಲೋ ಇಲ್ಲ, ಚಲೋ ಇಲ್ರಿ ಸರ್. ಅದಕ್ಕ ನಾ ನಂಗ್ ಸೆಲ್ಫ್ ಪ್ರೊಟೆಕ್ಟ್ ಮಾಡಾಕ ಲಾಠಿ, ತಲ್ವಾರ್, ಕರಾಟೆ ಅದೆಲ್ಲಾ ಕಲ್ಯಾತೇನಿ.
ಹೆಣ್ಣು ಮಕ್ಕಳಿಗಾಗಿ, ವಿಶೇಷವಾಗಿ ಮಕ್ಕಳಿಗಾಗಿ ಅಂತೇಳಿ ಸರ್ಕಾರ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಸಾಕಷ್ಟು ರಕ್ಷಣಾ ಯೋಜನೆಗಳನ್ನು ತಂದಿದ್ದಾರೆ. ಆದ್ರೂ ಕೂಡ ತಮ್ಮ ಒಂದು ಆತ್ಮರಕ್ಷಣೆ ತಾವೇ ಮಾಡ್ಕೋಬೇಕಂತೇಳಿ ತಮ್ಮ ಮನಸ್ಸಲ್ಲಿ ಯಾಕೆ ಬಂತು ಅಂತೇಳಿ?
ಯಾವಾಗೂ ಸರ್ಕಾರ ಮತ್ ಪೊಲೀಸ್ ಮೇಲೆ ಡಿಪೆಂಡ್ ಆಗಕ್ ಬರಂಗಿಲ್ರಿ. ಅದಕ್ಕ ನಾವ ನಮ್ ಒಂದೊಂದ್ಸಲ ನಾವ ನಮ್ ಸೆಲ್ಫ್ ಪ್ರೊಟೆಕ್ಟ್ ಮಾಡ್ಕೋಬೇಕ್ರಿ. ಅದಕ್ಕ ಇದೆಲ್ಲಾ ಕಲಿಯೋದ್ ಬಹಳ
ಮಹತ್ವ ಅಂತ ತಮಗೆ ಅನಿಸ್ತಾ ಐತಿ. ಈ ಲಾಠಿ ಪ್ರಯೋಗ ನಿಮ್ಗೆ ಕಲಿಬೇಕಂತ ಅಥವಾ ತಮ್ಮ ಮನಸ್ಸಲ್ಲಿ ಬಂತು ಅಥವಾ ತಮ್ಮ ಪೋಷಕರು, ತಮ್ಮ ತಂದೆ ತಾಯಿಗಳು ತಮಗೆ ಹೇಳಿ ಕಲಿಸಿದ್ದಾರೆ ಅಂತ ಹೇಳಿ?
ನಂಗೂ ಮನಸ್ಸಿತ್ರಿ, ನಮ್ಮ ಮಮ್ಮಿ ಪಪ್ಪಾಗೂ ಬಹಳ ಮನಸ್ಸಿತ್ರಿ. ಮತ್ ನಮ್ಮ ಸೋಲಾಪುರಿಗೆ ಹೋಗಿದ್ವಿ ರೀ ನಾವ್. ಅವ್ರೆಲ್ಲಾ ಮೌಶಿಗಳ ಎಲ್ಲಾ ಮಸ್ತ್ ತೆರ್ಬ್ಯಾಸ್ತಿದ್ರಿ ಅವ್ರ. ಅವ್ರ ನೋಡಿ ನಂಗೂ ಬಹಳ ಇದಾತ್ರಿ, ನಾನು ಇದೆಲ್ಲಾ ಕಲಿಬೇಕು.
ಹಾಗಾದ್ರೆ ತಾವು ಈ ವಿದ್ಯೆ ಕಲಿತಿದ್ದು ಸೋಲಾಪುರದಿಂದ?
ಹಾ, ಸೋಲಾಪುರ.
ಯಾರು ಕಲಿಸಿದ್ದು ತಮಗೆ?
ಅವ್ರ ರಾಜ್ಕುಮಾರ್ ಪವಾರ್ ಅಂತ ಹೇಳಿ.
ರಾಜ್ಕುಮಾರ್ ಪವಾರ್ ಅಂತ ಹೇಳಿ.
ನಮ್ಮ ಅಜ್ಜ ಅದಾರಿ ಅವ್ರ, ರಾಜ್ಕುಮಾರ್ ಪವಾರ್ ಅವರ ಕಲ್ಸಾರ.
ಶ್ರದ್ಧಾ ಅವರೇ, ಫಸ್ಟ್ ಟೈಮ್ ತಾವು ಕೈಯಲ್ಲಿ ಒಂದು ತಲ್ವಾರ್ ಹಿಡ್ಕೊಂಡಿದ್ರ, ಆ ಒಂದು ಸಂದರ್ಭದಲ್ಲಿ ತಮ್ಮ ಮನಸ್ಸಲ್ಲಿ ಹೇಗೆ ಒಂದು ಸಂತೋಷ, ಭಯ ಹೇಗೆ ಬಂತು ಅಂತ ಹೇಳಿ?
ಭಯ ಏನು ಇದ್ದಿಲ್ರಿ, ಬಹಳ ಗರ್ವ ಅನ್ಸಾತಿದ್ರಿ.
ಅಂದ್ರೆ ತಲ್ವಾರ್ ಕೈಯಲ್ಲಿ ಹಿಡಿದು ಕುದುರೆಯನ್ನು ಏರಿ ಯುದ್ಧ ಮಾಡಿದಂತ ಓಬವ್ವ ಹುಟ್ಟದಂತ ನಾಡು ನಮ್ಮ ಕರ್ನಾಟಕ ನಾಡು. ಅವರೇ, ತಮ್ಮ ಆತ್ಮರಕ್ಷಣೆಗಾಗಿ ತಾವು ತಲ್ವಾರು ಅಥವಾ ಲಾಠಿ ಪ್ರಯೋಗ ವಿದ್ಯೆಯನ್ನು ಕಲಿತಿದ್ದೀರ. ಇದು ಎಲ್ಲೋ ಒಂದು ಕಡೆ ದುಷ್ಟರನ್ನು ಹೆದರಿಸುವಂತ ಪ್ರಯತ್ನನ ಅಂತೇಳಿ?
ಏನು ಹೆದರ್ಸೋದು ಏನು ಇಲ್ರಿ. ನಾ ಸ್ವಲ್ಪ ಸ್ವಲ್ಪ ಪ್ರೊಟೆಕ್ಟ್ ಮಾಡಾಕ ಕಲ್ಯಾಂತೇನ್ರಿ ನಾನು.
ಅಂದ್ರೆ ತಾವು ಲಾಠಿ ಪ್ರಯೋಗ ಕಲ್ತಿರೋದು, ತಲ್ವಾರ್ ಪ್ರಯೋಗ ಕಲ್ತಿರೋದು ಯಾರನ್ನು ಹೆದರ್ಸ್ಬೇಕಂತ ಹೇಳಿ, ಬೆದರಿಸ್ಬೇಕಂತ ಹೇಳಿ ಅಲ್ಲೋ? ಮತ್ತೆ ಯಾಕೆ ಕಲ್ತಿದ್ದೀರಾ?
ನಂಗ್ ಸ್ವಲ್ಪ ಪ್ರೊಟೆಕ್ಟ್ ಮಾಡಾಕ್, ನನ್ ಹಿಂದೂ ಜಾಗೃತ್ ಮಾಡಾಕ ಅದಕ್ಕ.
ಹಿಂದೂ ಸಮಾಜವನ್ನು ಜಾಗೃತ ಯಾವ ರೀತಿಯಲ್ಲಿ ಮಾಡ್ತೀರಾ ನೀವು? ಹಿಂದೂ ಸಮಾಜ ಜಾಗೃತಿ ಯಾವ ರೀತಿಯಲ್ಲಿ ಮಾಡ್ತೀರಾ?
ನಾ ಇದ ಇನ್ನೊಂದ್ ಸ್ವಲ್ಪ ಕಲ್ತ ಇನ್ ಫ್ರೀ ಒಳಗ್ ಎಲ್ಲಾ ಕಲಿಸ್ತೇನ್ರಿ.
ಅಂದ್ರೆ ನೀವು ಹೇಳೋ ಪ್ರಕಾರ ನಮ್ಮ ಆತ್ಮರಕ್ಷಣೆ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಮೇಲೆ ನಾವು ಒಂದು ವಿಶ್ವಾಸ ಹೇಗಿರ್ತೀವೋ ಅದೇ ರೀತಿಯಾಗಿ ನಾವು ಕೂಡ ಒಂದು ಆತ್ಮವಿಶ್ವಾಸದಿಂದ ಬೆಳಿಬೇಕು, ಆತ್ಮವಿಶ್ವಾಸದಿಂದ ನಡಿಬೇಕನ್ನಂತ ಮಾತು ಕೂಡ ತಾವು ಹೇಳ್ತಾ ಇದ್ದೀರಾ. ಹಿಂದೂ ಸಮಾಜದ ಜನರಿಗೆ ನೀವು ಏನ್ ಹೇಳಿಕೆ ಇಷ್ಟಪಡ್ತೀರಾ? ಆತ್ಮರಕ್ಷಣೆ ಹೇಗ್ ಮಾಡ್ಕೋಬೇಕಂತ ಹೇಳಿ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಅದ ಡ್ಯಾನ್ಸ್ ಗೀನ್ಸ್, ನೀವು ಅದ ದಾಂಡ್ಯಾ ಎಲ್ಲಾ, ಮೆಹಂದಿ, ಏನೇನ್ ಏನೇನೋ ಕಲಿತೀರಿ. ಅದೇನು ಸೆಲ್ಫ್ ಪ್ರೊಟೆಕ್ಟ್ ಮಾಡಾಕ್ ಇದ್ ಮಾಡಂಗಿಲ್ಲ. ತಲ್ವಾರ್, ಲಾಠಿ, ಕರಾಟೆ ಮತ್ ಇವೆಲ್ಲಾ ಬಹಳ ಸೆಲ್ಫ್ ಪ್ರೊಟೆಕ್ಟ್ ಮಾಡಾಕ ಇದಾಗ್ತೈತಿ.
ಎಲ್ಲೋ ಒಂದು ಕಡೆ ಸರ್ಕಾರ, ಪೊಲೀಸ್ ಇಲಾಖೆ ಚೆನ್ನಮ್ಮ ಪಡೆ ಅಂತೇಳಿ ರಚನೆ ಮಾಡಿದೆ, ಓಬವ್ವ ಪಡೆ ಅಂತೇಳಿ ರಚನೆ ಮಾಡಿದೆ ಮಹಿಳೆಯರ ರಕ್ಷಣೆಗಾಗಿ ಅಂತೇಳಿ. ಆದ್ರೂ ಕೂಡ ಇದರೆಲ್ಲರ ಮಧ್ಯೆ ಕೇವಲ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಮೇಲೆ ನಾವು ಒಂದು ಅವಲಂಬನೆ ಆಗಲಾರದೆ ನಾವು ನಮ್ಮ ಒಂದು ಆತ್ಮ ರಕ್ಷಣೆಗಾಗಿ ನಾವೇ ಖುದ್ದಾಗಿ ಮಾಡ್ಕೋಬೇಕು ಅನ್ನೋಂತ ಶ್ರದ್ಧಾ ಬಾಣ್ಗೆಯವರು ಈ ಒಂದು ಚರ್ಚೆಯಲ್ಲಿ ಹೇಳ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಸರ್ಕಾರ ಏನು ಯೋಜನೆ ತಂದಿದ್ದಾರೆ ಅಥವಾ ಎನ್ ಶಶಿಕುಮಾರ್ ಪೊಲೀಸ್ ಆಯುಕ್ತರು ಏನು ಒಂದು ರಕ್ಷಣಾ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ತಮಗೆ ತೃಪ್ತಿ ಇದೆಯಾ?
ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರೇ ಮಹಿಳೆಯರಿಗಂತೂ ಬಹಳ ಇದ
ರಕ್ಷಣಾ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಶಕ್ತಿ ತುಂಬಬೇಕಂತ ನಂಗ ಬಹಳ ಈ ಆಸೆ ಇದೆ ರೀ. ಮತ್ತೆ ಇನ್ನು
ಅಂದ್ರೆ ಪೊಲೀಸ್ ಕಮಿಷನರ್ ತರುವಂತ ಏನು ಒಂದು ಯೋಜನೆ ಇದೆ, ಆ ಯೋಜನೆಗಳು ಇವರಿಗೆ ತೃಪ್ತಿದಾಯಕ ಆಗಿದೆ. ಆ ಯೋಜನೆಗಳಿಗೆ ಮತ್ತಷ್ಟು ಶಕ್ತಿಗಳನ್ನು ತುಂಬಬೇಕು, ಆ ಯೋಜನೆಗಳು ಇನ್ನಷ್ಟು ಬಲಿಷ್ಠ ಆಗ್ಬೇಕನ್ನೋಂಥದ್ದು ಕೂಡ ಶ್ರದ್ಧಾ ಬಾಂಡ್ಗೆಯವರ ಒಂದು ಅಭಿಪ್ರಾಯವಾಗಿದೆ. ಈ ಒಂದು ವಿದ್ಯೆಯನ್ನು ತಾವು ಸೊಲ್ಲಾಪುರದಲ್ಲಿ ಕಲ್ತಿದ್ದೀರ ಅಂತ ಹೇಳಿದ್ದೀರಾ. ಸೊಲ್ಲಾಪುರದಿಂದ ಹುಬ್ಳಿಗೆ ಬಂದ್ಮೇಲೆ ಮತ್ತೆ ಇಲ್ಲಿ ಯಾವ್ದಾದ್ರು ಕ್ಲಾಸ್ಗೆ ಅಂತೇಳಿ ಹೋಗ್ತಾ ಇದ್ದೀರಾ?
ಹಾ ರೀ, ಅಲ್ಲಿ ಕಮ್ರೆಪೇಟ್ ಒಳಗ ಶ್ರೀ ರಾಮ್ ಗುಡಿ ಒಳಗ ಅಮಿತ್ ಬದ್ದಿ ಅಂಕಲ್ ಅವ್ರ ಲಾಠಿ, ತಲ್ವಾರ್, ಕರಾಟೆ, ಧ್ಯಾನ ಬಹಳ ಚಂದ ಕಲ್ಸಂತಾರ್ರಿ. ಹಿಂದೂ ಜಾಗೃತ ಮಾಡಂತಾರ. ನೀವು ನಿಮ್ ಮಕ್ಕಳಿಗೆ ಕಲ್ಸ್ರಿ, ಬಹಳ ಚಲೋ ಕಲ್ಸಂತಾರ್ರಿ. ನೀವು ಇದೆಲ್ಲಾ ಕಲಿದ ಸ್ವಲ್ಪ ಪ್ರೊಟೆಕ್ಟ್ ಮಾಡ್ತಾರ್ರಿ.
ಶ್ರದ್ಧಾ ಬಾಣಿಗೆಯರು ತಾವು ಎಲ್ಲೋ ಒಂದ್ ಕಡೆ ಒಂದು ಮಾತನ್ನ ಹೇಳಿದ್ರೆ, ಹಿಂದೂ ಸಮಾಜಕ್ಕೆ ಜಾಗೃತಿ ಮಾಡ್ಬೇಕು ಅಂತ ಹೇಳಿ. ಹಿಂದೂ ಸಮಾಜದ ಕೆಲವೊಂದು ಮಹಿಳೆಯರಿಗೆ ಉಡುಗೆ ತೊಡುಗೆ ಬಟ್ಟೆಗಳಾಗಿರುವುದು, ಕುಂಕುಮ ಧರಿಸೋದು, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತೇಳಿ?
ಹಾ, ನೀವ್ ಸಣ್ಣ ಕುಂಕುಮ ಹಚ್ಕೊಂತೀರಿ, ಸಣ್ಣ ಟಿಕ್ಲಿ ಹಚ್ಕೊಂತೀರಿ, ಅದೇನು ಉಪಯೋಗ ಇಲ್ಲ. ದೊಡ್ಡ ದೊಡ್ಡ ಕೇಸರಿ ಕುಂಕುಮ ಹಚ್ಕೊಂಡ್ ಹೋಗ್ಬೇಕು ಹೊರಗ್ ಹೋಗುವಾಗ. ಹುಡುಗ್ಯಾರಾಗ್ಲಿ ಹುಡುಗಿಯರಾಗ್ಲಿ ದೊಡ್ಡ ದೊಡ್ಡ ಕೇಸರಿ ಟೀಕಾ ಹಚ್ಕೊಂಡ್ ಹೋಗ್ಬೇಕು.
ಹಿಂದೂ ಸಮಾಜದ ಬಗ್ಗೆ ಸಾಕಷ್ಟು ಅಭಿಮಾನಗಳನ್ನು ತಮ್ಮ ಮನಸ್ಸಲ್ಲಿ ಹೊಂದಿದ್ದೀರಾ. ತಮ್ಮ ವಿಚಾರ, ತಮ್ಮ ನಡೆ ನೋಡಿ ಈ ಒಂದು ಸಮಾಜಕ್ಕೆ ಮಾದರಿ ಆಗ್ಲಿ ಅನ್ನುವಂತ ಮಾತು ಕೂಡ ನಾವು ಹೇಳ್ತಾ ಇದ್ದೇವೆ. ಮಧ್ಯೆ ಕೇವಲ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಮೇಲೆ ನಾವು ಒಂದು ಅವಲಂಬನೆ ಆಗಲಾರದೆ ನಮ್ಮ ಒಂದು ಆತ್ಮ ರಕ್ಷಣೆಗಾಗಿ ನಾವೇ ಖುದ್ದಾಗಿ ಮಾಡ್ಕೋಬೇಕು ಅನ್ನೋಂತ ಶ್ರದ್ಧಾ ಬಾಣ್ಗೆಯವರು ಈ ಒಂದು ಚರ್ಚೆಯಲ್ಲಿ ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ತಮ್ಮ ವಿಚಾರಗಳನ್ನು ತಿಳಿಸಿದ್ದಾರೆ ಶ್ರದ್ಧಾ ಬಾಣಿಗೆ ಅವರೇ. ತಮಗೆ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಧನ್ಯವಾದಗಳು.
ಜೈ ಶ್ರೀರಾಮ್.
ಮೇಡಮ್, ತಮ್ಮ ಮಗಳಿಗೆ ಒಂದು ಹಿಂದೂ ಸಮಾಜ ಜಾಗೃತಿಯನ್ನು ಮೂಡಿಸುವಂತ ಒಂದು ಉತ್ತಮವಾದಂತಹ ವಿದ್ಯೆ ಸಂಸ್ಕಾರಗಳನ್ನು ತಾವು ಕೊಡ್ತಾ ಇದ್ದೀರಾ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಮೇಡಮ್?
ನಾವು ಸರ್ ನಮ್ಮ ಮಗಳಿಗೆ ಸ್ಟ್ರಾಂಗ್ ಎಲ್ಲಾ ಹೊರಗ್ ಹೋದ್ರುನು ಅಕಿ ತನ್ ತಾನು ಸೆಲ್ಫ್ ರೆಸ್ಪೆಕ್ಟ್ ಮಾಡ್ಕೋಬೇಕ. ಮತ್ತ ಆಕಿಲಿಂದ ಒಂದ್ ನಾಲ್ಕು ಹುಡುಗ್ಯಾರ ಕಲಿಬೇಕ, ಆಕಿಲಿಂದ ನಾಲ್ಕು ಹುಡುಗ್ಯಾರ ಜಾಗೃತ ಆಗ್ಬೇಕಂತ ಹೇಳಿ ನಮ್ಮ ಅಭಿಪ್ರಾಯ ಇದೆ ಸರ್.
ಮೇಡಮ್, ವಿದ್ಯೆ ಜೊತೆ ಒಂದು ಲಾಠಿ ಪ್ರಯೋಗ ಅಥವಾ ತಲ್ವಾರ್ ಪ್ರಯೋಗ ಮಾಡುವಂತ ವಿದ್ಯೆ ಕೂಡ ಕಲಿಸ್ತಾ ಇದ್ದೀರಾ. ಇದ್ರ ಬಗ್ಗೆ ತಮಗೆ ಈ ವಿಚಾರ ಯಾಕೆ ಬಂತು ಅಂತೇಳಿ?
ಅಂದ್ರೆ ಸರ್, ಈಗ ಮಕ್ಕಳು ಹೊರಗೆ ಹೋಗಿರ್ತಾರೆ, ಆಮೇಲೆ ಟ್ಯೂಷನ್ ಕ್ಲಾಸ್ ಹೋಗಿರ್ತಾರೆ. ಅವ್ರದ್ದು ನಾವು ಚಿಂತೆ ಮಾಡ್ಕೋತ ಕೇಳ್ ಕುಂದ್ರಕ್ಕಿಂತ ಅವ್ರು ಹೋದ್ರುನು ನಮ್ಗೆ ಹೆದರಿಕೆ ಇರಬಾರ್ದು. ಆ ಟೈಪ್ ನಮ್ಗೆ ಅವ್ರಿಗೆ ಪ್ರೊಟೆಕ್ಟ್ ಆ ಟೈಪ್ ಮಾಡಕ್ ಕುಂತೇವ್ರಿ ಸರ್.
ತಾವು ಏನು ಒಂದು ನಿರೀಕ್ಷೆ ಮಾಡಿದ್ರು, ಆ ರೀತಿ ತಮ್ಮ ಮಗಳು ಕಲಿತಾ ಇದ್ದಾಳ?
ನಮ್ ವಿಚಾರಕ್ಕಿಂತ ಜಾಸ್ತಿ ಕಲಿಯಾಕ್ ಕುಂತಾರ್ರಿ ಸರ್. ಭಾಳ್ ಭಾಳ್ ನಮ್ ಪ್ರೌಡ್ ಫೀಲ್ ಆ ಟೈಪ್ ಅದಾಳ್ರಿ ಮಗಳ ಸರ್.
ತಮ್ಮ ಮಗಳು ಏನೋ ಒಂದು ವಿದ್ಯೆ ಕಲಿತಿದ್ದಾಳೆ, ಅದಕ್ಕೆ ತಮಗೆ ಸಂತೃಪ್ತಿ ಆಗಿದೆ. ಸಮಾಜಕ್ಕೂ ಕೂಡ ನಿಮ್ಮ ಮಗಳು ಮಾದರಿ ಆಗ್ತಾ ಇದ್ದಾಳೆ. ತಮಗೆ ಖುಷಿ ಆಗ್ತಾ ಇದೆಯಾ ಅಂತೇಳಿ?
ಭಾಳ್ ಭಾಳ್ ಖುಷಿ ಆಗ್ತಾ ಇದೆ ಸರ್ ನಮಗೆ. ನಮ್ಮ ಮಗಳಿಂದ ಆಕಿ ಮತ್ ನನ್ಗೆ ಯೋಚನೆ ಏನೈತಿರಿ ಸರ್, ಆಕಿ ಕಲಿಸಿ ಮತ್ ನಾನು ಆಕಿಲಿಂದ ನಾಲ್ಕು ಮಕ್ಕಳು ಕಲಿಬೇಕು, ಅವ್ರಿಗೆ ನಾವ್ ಫ್ರೀ ಕಲಿಸ್ಬೇಕಂತ ಹೇಳಿ ನಮ್ಮ ಉದ್ದೇಶ ಐತ್ರಿ ಸರ್.
ಸರ್, ತಮ್ಮ ಮಗಳೇ ಈ ಒಂದು ವಿದ್ಯೆ ಕಲಿತಿದ್ದಾಳೆ, ತಮಗೆ ಖುಷಿ ಅನ್ನಿಸ್ತಾ ಇದೆಯಾ?
ಬಹಳ ಖುಷಿ ಆಗ್ತಾ ಇದ್ದಾರೆ. ನನ್ನ ಮಗಳದ ನಾವೇನ್ ವಿಚಾರ ಮಾಡ್ತೀವಿ ಅದಕ್ಕಿಂತ ಹೆಚ್ಚಿನ ಕಲಿಯಾಕತ್ತಾಳ್ರಿ ಆಕಿ. ಮತ್ತ ತಲ್ವಾರ್ ಕಲಿತಾಳ, ಕರಾಟೆ ಎಲ್ಲಾ ಚಲೋ ಕಲ್ತಾಳ್ರಿ. ಆಮ್ಯಾಗ ಇನ್ನೂ ನಾಲ್ಕು ಮಂದಿ ಕಲಿಸ್ಬೇಕಂತ ಆಕಿ ಚಲೋ ವಿಚಾರ ಇಟ್ಕೊಂಡಾಳ್ರಿ. ಇನ್ನು ಮುಂದೆ ಕಲ್ಸೋಕಿ ಅದಾಳ್ರಿ ಆಕಿ.
ತಮಗೆ ತುಂಬಾ ಗರ್ವ ಅನ್ನಿಸ್ತಾ ಇದೆಯಾ?
ಬಾಳ ಅಂದ್ರೆ ಬಾಳ ಗರ್ವ ಆಗ್ತಾ ಇದೆ. ಇಷ್ಟು ಸಣ್ಣ ಹುಡುಗಿ ಎಷ್ಟು ಚಲೋ ಇದು ಮಾಡಾಕತ್ತಾಳ, ನನಗ್ ಬಹಳ ಖುಷಿ ಆಗಿದೆ.
ಮುಂದಿನ ದಿನಗಳಲ್ಲಿ ಮತ್ತೇನ್ ಕಲಿಸ್ಬೇಕಂತೇಳಿ ತಮ್ಮ ವಿಚಾರ ಇದೆ ಸರ್?
ಆಕಿ ಏನ್ ಕಲ್ಸೋದೈತಿ ನಾವೆಲ್ಲಾ ಕಲಿಸ್ತೀವ್ರಿ, ಅದಕ್ಕೆಲ್ಲಾ ನಾವು ಬದ್ಧ ಆಗಿದೆ.
ತಮ್ಮ ಹೆಸರು?
ಕಿರಣ್ ಭಾಂಡ್ಗೆ.